ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ 2000 ಬಿಡುಗಡೆ ಆಗ್ತಾ ಇದೆ. ಹೌದು, ಬಹಳಷ್ಟು ಫಲಾನುಭವಿಗಳಂತರೂ ಅಂದರೆ ಟೋಟಲ್ ಎಲ್ಲ ಗೃಹಲಕ್ಷ್ಮಿಯರು ಈ 23ನೇ ಕಂತಿಗಾಗಿ ಕಾಯ್ತಾನೆ ಇದ್ದಾರೆ. ಆದರೆ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನೇ ಇಲ್ಲಿ ತಿಳಿತಾ ಇಲ್ಲ. ಸದ್ಯಕ್ಕೆ ಟ್ರಯಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ತಾಂತ್ರಿಕ ದೋಷ ಆಗಿತ್ತು ಅಂತಾನೂ ಕೂಡ ಒಂದು ಸಾರಿ ಹೇಳ್ತಾರೆ. ಇದನ್ನು 22ನೇ ಕಂತಿನಲ್ಲಿ ಕೂಡ ಹೇಳಿದ್ರು. ಹಾಗೆ ಈಗ ಸುಮಾರು 13 ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಹೌದು, ಇವರು ಲೇಟ್ ಮಾಡ್ತಾರೆ, ಆದರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡ್ತಾ ಇಲ್ಲ. ಇದು ಒಂದು ಕಡೆ. ಇನ್ನು ರಾಜ್ಯದಲ್ಲಂತೂ ರೈತರ ಹಾವಳಿ ನಿಮಗೆ ಗೊತ್ತಿದೆ, ಕಬ್ಬಿನ ಬೆಲೆ ಹೆಚ್ಚಾಗಬೇಕಂತ ಹೇಳ್ಬಿಟ್ಟು ಇಲ್ಲಿ ಧರಣಿ ಕೂತಿರ್ತಕ್ಕಂಥದ್ದು. ಅದರ ಬಗ್ಗೆನಾದರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ಅಂದ್ರೆ ಕಾಯ್ತಾ ನೋಡಿದ್ರೆ ಅದರ ಬಗ್ಗೆನೂ ಕೂಡ ಏನು ಇಲ್ಲಿ ಗಮನ ಹರಿಸ್ತಾನೆ ಇಲ್ಲ. ಅಲ್ಲಿ ಕೂಡ ರೈತರು ಪರದಾಡ್ತಾ ಇದ್ದಾರೆ. ಕಬ್ಬಿನ ಬೆಲೆ ಹೆಚ್ಚಾಗಬೇಕು, ನಾವು ಕೊಡ್ತಕ್ಕಂತಹ ಸಕ್ಕರೆ ಬೆಲೆಯನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಕಬ್ಬಿನಿಂದ, ಆದರೆ ಕಬ್ಬಿನ ಬೆಲೆ ಹೆಚ್ಚಳ ಆಗ್ತಾ ಇಲ್ಲ ಅಂತ ಕಾಯ್ತಾನೆ ಇದ್ದಾರೆ. ಇದರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ಮೊದಲು ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರ. ಇಂದು ಕೂಡ ಸುಮಾರು 13 ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದ್ದು, ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ? ಸುಮಾರು 10 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗಾದರೂ ದುಡ್ಡು ಬರಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಹೌದು, ಈಗ ಟ್ರಯಲ್ ನಡೆದಿರೋದು ಸಾಕಲ್ವಾ? ಇನ್ಮೇಲಾದರೂ ಸ್ಪೀಡಾಗಿ ಜಮಾ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರಕ್ಕೆ ನಮಗೆ ನೇರವಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ಸರ್ಕಾರದವರಿಗೆ ಹೇಳ್ತಾ ಇದ್ವಿ, ಈಗಲಾದರೂ ಗೃಹಲಕ್ಷ್ಮಿಯರಿಗೆ ದುಡ್ಡನ್ನು ಜಮಾ ಮಾಡಬೇಕಾಗಿದೆ. ಹೌದು, ಪ್ರತಿಯೊಂದು ಕಂತಿನಲ್ಲಿ ಕೂಡ ಇದೇ ಹಾಡಾಗಿದೆ. ಒಂದು ಕಂತನ್ನು ಜಮಾ ಮಾಡೋದು, ಮತ್ತೊಂದು ಕಂತನ್ನು ಪೆಂಡಿಂಗ್ ಉಳಿಸೋದು, ಈ ರೀತಿ ಪ್ರತಿಯೊಂದು ಕಂತಿನಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗೆ ಇಲ್ಲಿ ರೈತರಿಗೆ ಒಂದು ಕಡೆ ಮೋಸ ಆಗ್ತಾ ಇದ್ರೆ, ಈ ಕಡೆ ಗೃಹಲಕ್ಷ್ಮಿಯರಿಗೂ ಕೂಡ ಒಂದು ಕಡೆ ಮೋಸ ಆಗ್ತಾ ಇದೆ. ಹೌದು, ನುಡಿದಂತೆ ನಡೀತಾ ಇದ್ದೀವಿ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ನಡ್ಕೊಳ್ಳುವಂತಹ ಇಲ್ಲಿ ಕಾರ್ಯ ಅಥವಾ ಅವರ ಕರ್ತವ್ಯಗಳು ಕಾಣಿಸ್ತಾ ಇಲ್ಲ. ಒಂದು ಕಂತನ ಜಮಾ ಮಾಡಿ ಇನ್ನೊಂದು ಕಂತನ ಪೆಂಡಿಂಗ್ ಉಳಿಸೋದು, ಅಥವಾ ಮೂರು ಕಂತುಗಳು ಈಗ ಸದ್ಯಕ್ಕೆ ಪೆಂಡಿಂಗ್ ಉಳಿದಿದ್ದಾವೆ. ಹಾಗಾದರೆ ಬನ್ನಿ ಎಲ್ಲ ವಿಷಯವನ್ನ ತಿಳಿತಾ ಹೋಗೋಣ ಸ್ನೇಹಿತರೆ. ಈಗ 3 ಕಂತುಗಳು ಯಾವ್ಯಾವ ಪೆಂಡಿಂಗ್ ಉಳಿದಿದ್ದಾವಪ್ಪ ಅಂತ ನೋಡ್ತಾ ಹೋದರೆ, ಆಗಸ್ಟ್ ತಿಂಗಳದು ಕೂಡ ಪೆಂಡಿಂಗ್ ಉಳಿದಿದೆ. ಅಂದರೆ ಈ 23ನೇ ಕಂತಿನ ಹಣ ಆಗಸ್ಟ್ ತಿಂಗಳ ಹಣನೇ ಆಗಿದೆ. 22ನೇ ಕಂತಿನ ಹಣ ಅಂದರೆ ಜುಲೈ ತಿಂಗಳ ಹಣ, ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಅಂದರೆ 24ನೇ ಕಂತಿನ ಹಣ, 25 ಅಂದರೆ ಅಕ್ಟೋಬರ್ ತಿಂಗಳ ಹಣ. ಹೌದು, ನವೆಂಬರ್ ತಿಂಗಳ ಹಣದ ಮುಂಚಿತವಾಗಿರತಕ್ಕಂಥದ್ದು. ಟೋಟಲಿ 3 ತಿಂಗಳ ಹಣ, ಟೋಟಲ್ 6,000 ಹಣ ಬರಬೇಕಾಗಿದೆ. ಅದರಲ್ಲಿ ಈಗ ಸುಮಾರು 10 ಲಕ್ಷ ಫಲಾನುಭವಿಗಳಿಗಾದರೂ ಒಂದೇ ದಿನದಲ್ಲಿ ಬಿಡುಗಡೆ ಮಾಡುವಂತಹ ನಿರೀಕ್ಷೆ ಇದೆ. 22ನೇ ಕಂತಿನಲ್ಲಿ ಕೂಡ ಡಿಲೇ ಆಗಿತ್ತು, ತಾಂತ್ರಿಕ ದೋಷ ಕೂಡ ಆಗಿತ್ತು. ಅದರ ಪ್ರಕಾರ ಕೆಲವೊಂದಿಷ್ಟು ದಿನಗಳ ವೇಟ್ ಮಾಡಿದ್ರು. ಅಂದರೆ ತಾಂತ್ರಿಕ ದೋಷವನ್ನು ಸರಿಪಡಿಸ್ಬೇಕಲ್ವಾ, ಅದನ್ನು ಸರಿಪಡಿಸಿದ ತದನಂತರವೇ ಒಂದೇ ದಿನದಲ್ಲಿ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ದುಡ್ಡು ಜಮಾ ಆಗಿತ್ತು. ಹೌದು, ಆ ಒಂದು ಕಂತಿನಲ್ಲಿ ಆ ರೀತಿ ಆದರೆ ಈ ಒಂದು ಕಂತಿನಲ್ಲಿ ಒಂದೇ ದಿನದಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ದುಡ್ಡು ಹೋಗಲಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ರಾಜ್ಯದಾದ್ಯಂತಹ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ದಾರೆ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ.
ಇಲ್ಲಿ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಹಣವನ್ನು ಹೊಂದಾಣಿಕೆ ಮಾಡ್ತಾ ಇದ್ದೀವಿ, ದುಡ್ಡನ್ನು ಈಗಾಗಲೇ ಟ್ರಯಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ನೋಡಿದ್ರೆ ಈಗ ಯಾವ ರೀತಿಯಾಗಿ ಪ್ರೊಸೆಸ್ ಇರುತ್ತಂದ್ರೆ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ದುಡ್ಡು ಬರಬೇಕಂದ್ರೆ CM ಅವ್ರ ಆರ್ಡರ್ ಬೇಕು. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಅದೇ ರೀತಿಯಾಗಿ ಹಣಕಾಸು ಇಲಾಖೆ ದುಡ್ಡನ್ನು ಹೊಂದಾಣಿಕೆ ಮಾಡಿ ದುಡ್ಡನ್ನು ಕಳಿಸ್ಬೇಕು. ತದನಂತರ ಅಲ್ಲಿಂದ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿ ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಏನು ಮಾಡ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನು ಕಳಿಸ್ತಾರೆ. ಅಲ್ಲಿ ಕಳಿಸಿದ ತಕ್ಷಣ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲಿ ಏನೇನು ಪ್ರೊಸೆಸ್ ಇರುತ್ತೋ ಅದನ್ನು ಮುಗಿಸ್ಕೊಂಡು ಮತ್ತೆ DBT treasury ಕೂಡ ಪುಷ್ ಮಾಡಲಾಗುತ್ತೆ. DBT ಟ್ರೆಸರಿಗೆ ಪುಷ್ ಮಾಡಿ ತಾಂತ್ರಿಕ ದೋಷ ಆಗತ್ತಾ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಕೆಲವೊಂದಿಷ್ಟು ಮಹಿಳಾ ಫಲಾನುಭವಿಗಳಿಗೂ ಕೂಡ ಜಮಾ ಮಾಡಿ ನೋಡಲಾಗ್ತದೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬರುತ್ತಾ ಅಥವಾ ಇನ್ಯಾವುದೋ ದೋಷ ಕಂಡು ಬರುತ್ತಾ, ಅದನ್ನು ಸರಿಪಡಿಸೋದು ಹೇಗೆ, ಏನಾದರೂ ಬರಲಿಲ್ಲ ಅಂದರೆ ಬೆಟ್ರಪ್ಪ ಅಂತಲೂ ಕೂಡ ಕಾಯ್ತಾ ಇರ್ತಾರೆ. ಅದನ್ನು ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸರು ಕೂಡ ಇರ್ತಾರೆ. ಇದು 22ನೇ ಕಂತಿನಲ್ಲಿ ಬಂದಿತ್ತು, 16ನೇ ಕಂತಿನಲ್ಲಿ ಕೂಡ ಬಂದಿತ್ತು. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಇಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಈಗ ನೇರವಾಗಿ ದುಡ್ಡನ್ನು ಜಮಾ ಮಾಡ್ತಾ ಇದ್ದೀವಿ ಅಂತ ಆಶ್ವಾಸನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಒಂದೇ ದಿನದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳಾ ಫಲಾನುಭವಿಗಳಿಗೆ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ. ಈಗ ಹಂತ ಹಂತವಾಗಿ ಜಮಾ ಮಾಡ್ತೀವಿ. ಒಂದು ಕಂತಿನ ಹಣ ಜಮಾ ಆಗಬೇಕಂದ್ರೆ ಸುಮಾರು 10ರಿಂದ 15 ದಿನ ಆದರೂ ಟೈಮ್ ಬೇಕಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪ್ಡೇಟ್ ಕೊಟ್ಟಿರ್ತಕ್ಕಂತಹ ಮಾಹಿತಿ. ಈಗ ಯಾರ್ಯಾರು ಗೃಹಲಕ್ಷ್ಮಿಯರು ಬ್ಯಾಂಕ್ ಅಕೌಂಟ್ಗಳು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಥವಾ ಬ್ಯಾಂಕ್ ಅಕೌಂಟ್ಗೆ ಈ KYC ಮಾಡಿಸ್ಕೊಂಡಿಲ್ಲ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸದೇ ಇದ್ದಂತಹ ಫಲಾನುಭವಿಗಳಿಗೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ನಿಮಗೆ ದುಡ್ಡು ಬೇಕಂದರೆ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರಬೇಕು. Because ನೀವು ಎಲಿಜಿಬಲ್ ಇದ್ದರೂ ಸಹಿತ ನಿಮಗೆ ದುಡ್ಡು ಬರೋದಿಲ್ಲ. ಹಾಗಾಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟನ್ನು ನೀವು ಚಾಲ್ತಿಯಲ್ಲಿಡಬೇಕು, ಆಗ ಮಾತ್ರ ನಾವು ದುಡ್ಡನ್ನು ಹಾಕ್ಲಿಕ್ಕೆ ಸಾಧ್ಯ ಅನ್ನುವಂತಹ ಮಾಹಿತಿಯನ್ನು ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಯಾರ್ಯಾರು ಗೃಹಲಕ್ಷ್ಮಿಯರು ಇನ್ನೂ ಕೂಡ ದುಡ್ಡು ಬಂದಿಲ್ಲ ಅಂತ ಕಾಯ್ತಾ ಇದ್ರಿ, ನೀವು ಎಲಿಜಿಬಲ್ ಇದ್ದೀವಿ ಆದರೂ ಸಹಿತ ದುಡ್ಡು ಬಂದಿಲ್ಲ ಅಂತ ನೀವು ಅಂದ್ಕೊಂಡಿದ್ದೆ ಆದರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ತದನಂತರ ನಿಮಗೆ ದುಡ್ಡು ಜಮಾ ಆಗೋದು ಗ್ಯಾರಂಟಿ. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಬೆಳಗಾವಿ, ವಿಜಯನಗರಕ್ಕೂ ಕೂಡ ದುಡ್ಡು ಬರಲಿದೆ. ಅದೇ ರೀತಿಯಾಗಿ ಹಾಸನ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗಲಿದೆ. ಹೌದು, ಇನ್ನು ಯಾವುದಾದ್ರೂ ಜಿಲ್ಲೆಗಳು ಇದ್ರೂ ಕೂಡ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. 2000 ಈಗ ಜಮಾ ಆದರೆ ನವೆಂಬರ್ ಕೊನೆಯ ದಿನಗಳಲ್ಲಿ 24ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಯಾಕಂದರೆ 3 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಅದರಲ್ಲಿ 2 ಕಂತುಗಳನ್ನಾದರೂ ಸರ್ಕಾರ ಕ್ಲಿಯರ್ ಮಾಡಬೇಕಾಗಿದೆ. ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಬೇಕಾಗಿದೆ. ಅದರಲ್ಲಿ ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರುವಂಥದ್ದು ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಈಗ ಸುಮಾರು 10 ಲಕ್ಷ ಮಹಿಳೆಯರಿಗಾದರೂ ದುಡ್ಡು ಬರ್ತಾ ಇದೆ, ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕರೆ ಇನ್ನು ರಾಜ್ಯದಲ್ಲಿ ಅನೇಕ ರೈತರಲ್ಲ, ಕಬ್ಬು ಬೆಳೆದಿರ್ತಕ್ಕಂತಹ ಪ್ರತಿಯೊಬ್ಬ ರೈತನೂ ಕೂಡ ಪರದಾಡ್ತಾ ಇದ್ದಾನೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ. ಹೌದು, ರಾಜ್ಯ ಕಾಂಗ್ರೆಸ್, ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಂತೂ ಬಂದಿದೆ. ಇಲ್ಲಿ ಓಟ್ ಹಾಕುವಾಗ ರೈತರು ಹೇಳ್ತಾರೆ, ಓಟ್ ಹಾಕುವಾಗ ಮನೆ ಬಾಗಿಲಿಗೆ ಬಂದು ಓಟನ್ನು ಕೇಳ್ತಾರೆ. ಈಗ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಬೆಲೆಯನ್ನು ಏರಿಕೆ ಮಾಡಿ ಅಂತ ಪರದಾಡ್ತಾ ಇದ್ದೀವಿ. ಈಗ 3500 ಮಾಡಲಿಕ್ಕೆ ಎಷ್ಟೊಂದು ಒದ್ದಾಡ್ತಾ ಇದ್ದಾರೆ, ಅದನ್ನು ಬೆಲೆ ಏರಿಕೆ ಮಾಡಲಿಕ್ಕೆ ಹೇಳಿ. ಈಗ ತಾವು ಸಾಕಷ್ಟು ರಾಜಕಾರಣಿಗಳದ್ದು ಫ್ಯಾಕ್ಟ್ರಿಗಳಿದ್ದಾವೆ, ಹಾಗಾಗಿ ಈಗ ಬೆಲೆಗಳನ್ನು ಏರಿಕೆ ಮಾಡ್ತಾ ಇಲ್ಲ ಅಂತ ಕೆಲವೊಂದಿಷ್ಟು ರೈತರು ಹೇಳಿದ್ರೆ, ಇನ್ನು ಕೆಲವೊಂದಿಷ್ಟು ರೈತರು ರಾಜಕೀಯವಾಗಿ ಈಗ ಓಟ್ಗಳನ್ನು ಕೇಳಲಿಕ್ಕೆ ಮನೆ ಬಾಗಿಲಿಗೆ ಬರ್ತಾರೆ, ಆದರೆ ಈಗ ರೇಟನ್ನು ಏರಿಸ್ತಾ ಇಲ್ಲ. ಅದೇ ರೈತರು ಬೀದಿಗಿಳಿದಿದ್ದಾರೆ, ಕ್ಯಾರೆ ಅನ್ನತಾ ಇಲ್ಲ ಅಂತ ಕೆಲವೊಂದಿಷ್ಟು ರೈತರು ಅಂತ ಇದ್ದಾರೆ. ಸೊ ರೈತರು ಒಂದು ಕೆಲಸ ಮಾಡಬೇಕು, ನೀವು ಕಬ್ಬನ್ನು ಬೆಳೆಯೋದನ್ನು ನಿಲ್ಲಿಸ್ಬಿಟ್ರೆ ಇಲ್ಲಿ ಎಲ್ಲ ಫ್ಯಾಕ್ಟ್ರಿ ಇದ್ದಂಥವರಿಗೆ ಬುದ್ಧಿ ಬರುತ್ತೆ. ಈ ಕಡೆ ಆರಾಮಾಗಿ ದುಡ್ಡು ಯಾವುದೇ ಸಂಬಂಧ ಇಲ್ಲದೇ ಟ್ಯಾಕ್ಸನ್ನು ಕಟ್ಕೊಳ್ತಾ ಇರ್ತಕ್ಕಂತಹ ರಾಜ್ಯ ಸರ್ಕಾರಕ್ಕೂ ಕೂಡ ಬುದ್ಧಿ ಬಂದಂಗೆ ಆಗತ್ತೆ. ಹೌದು, ಈಗ 100 ಟನ್ ಬೆಳೆದವರು 50 ಟನ್ ಅಷ್ಟು ಕಡಿಮೆ ಮಾಡಬೇಕು. ಅಂದರೆ ಪೂರ್ತಿಯಾಗಿ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋದಾದರೂ ಸಹಿತ 50 ಟನ್ ಆದರೂ ನೀವು ಬೆಳೆಯೋದನ್ನು ಕಡಿಮೆ ಮಾಡಬೇಕು. ಆವಾಗ ಎಲ್ಲ ಫ್ಯಾಕ್ಟ್ರಿಗಳು ಮುಚ್ಚೋಗುವಂತಹ ಕೆಲಸ ಬಂದ್ಬಿಡುತ್ತೆ. ಹೌದು, ಮುಚ್ಚಾಕುವಂತಹ ಕೆಲಸ ಇಲ್ಲಿ ಮಾಡಬೇಕಾಗತ್ತೆ. ಯಾಕಂದರೆ ಫ್ಯಾಕ್ಟ್ರಿಗಳಿಗೆ ಲಾಭನೇ ಇರೋದಿಲ್ಲ, ಈ ಕಡೆ ಸರ್ಕಾರಕ್ಕಾದರೂ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ಹೀಗಾಗಿ ಸರ್ಕಾರ ಹಾಗೂ ಫ್ಯಾಕ್ಟ್ರಿಗಳು ಕೂಡ ದಿವಾಳಿ ಆಗುವಂಥದ್ದು. ಮೊದಲೇ ರಾಜ್ಯ ಸರ್ಕಾರ ಹಣದುಬ್ಬರದಿಂದ ತತ್ತರಿಸಿ ಹೋಗ್ತಾ ಇದೆ, ಆರ್ಥಿಕ ಹೊರೆ ಬೀಳ್ತಾ ಇದೆ. ಅಂಥದ್ರಲ್ಲಿ ಈಗ ಇಂತಹ ಒಂದು ಕೆಲಸ ಮಾಡಿದ್ರೆ ಅವ್ರಿಗೆ ಬುದ್ಧಿ ಕಲಿಸಿದಂಗೆ ಆಗತ್ತೆ. ಈಗ ರೈತರು ಕೂಡ ಹೋರಾಡ್ತಾ ಇದ್ದಾರೆ, ಪ್ರತಿದಿನನೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಉತ್ತರ ಕರ್ನಾಟಕ ಸೈಡು ಹೆಚ್ಚಿನ ಪ್ರತಿಭಟನೆ ಆಗ್ತಾ ಇರ್ತಕ್ಕಂಥದ್ದು. ಕಬ್ಬು ಬೆಳೆಗಾರರು ಕಬ್ಬಿನ ಬೆಲೆಯನ್ನು ಹೆಚ್ಚಳ ಮಾಡಬೇಕಂತ ಕೂತ್ತಾ ಇದ್ದಾರೆ, ಕುಂಡಿರ್ತಾ ಇದ್ದಾರೆ. ಸೊ ನಾವು ಕೂಡ ರೈತರ ಸಪೋರ್ಟ್ ಫಿಕ್ಸು. ಹೌದು, ಅವರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನೇ ತಿಂದು ಬದುಕ್ತಾ ಇದ್ದೀವಿ ನಾವು. ಅಷ್ಟೇ ಅಲ್ಲ, ಅದೇ ರಾಜಕಾರಣಿಗಳು ಕೂಡ ತಿಂದು ಬದುಕ್ತಾ ಇದ್ದಾರೆ. ರೈತರಿಗೆ ಎಷ್ಟು ಬೆಲೆ ಕೊಡಬೇಕಾಗಿದೆಯೋ ಅದನ್ನು ಅವರು ಕೊಡಲೇಬೇಕಾಗಿರುವಂಥದ್ದು. ಈಗ ಅವರು ಕೊಟ್ಟಿರ್ತಕ್ಕಂತಹ ಕಬ್ಬನ್ನು ತೆಗೆದುಕೊಂಡು ಸಕ್ಕರೆಯನ್ನು ಮಾಡಿ, ಆ ಸಕ್ಕರೆ 20 ರೂಪಾಯಿ 30 ರೂಪಾಯಿ ಇರ್ತಕ್ಕಂಥದ್ದು ಈಗ 40ಕ್ಕೆ ಏರಿಕೆ ಆಗ್ತಾ ಇದೆ. ಅಂಥದ್ರಲ್ಲಿ ಹೇಗೆ ಸಕ್ಕರೆ ಬೆಲೆ ಏರಿಕೆ ಆಗುತ್ತೆ, ಅದೇ ರೀತಿಯಾಗಿ ಕಬ್ಬನ್ನು ತೆಗೆದುಕೊಂಡಿರ್ತಕ್ಕಂತಹ ಫ್ಯಾಕ್ಟ್ರಿಗಳು ಕಬ್ಬಿನ ಬೆಲೆ ಕೂಡ ಏರಿಕೆ ಮಾಡಬೇಕಲ್ವಾ, ಅದು ಅವ್ರಿಗೆ ತಿಳಿತಾ ಇಲ್ವಾ? ಸೊ ಹಾಗಾಗಿ ಈಗ ರೈತರು ಹೇಳ್ತಾ ಇದ್ದಾರೆ, ನೀವು ಹೇಗೆ ಸಕ್ಕರೆ ಬೆಲೆಯನ್ನು ಏರಿಕೆ ಮಾಡಿದ್ರಿ, ಹಾಗೆ ನಮ್ಮ ಕಬ್ಬಿನ ಬೆಲೆಯನ್ನು ಕೂಡ ಏರಿಕೆ ಮಾಡಬೇಕು. ಇನ್ನಿತರ ಸಾಮಗ್ರಿಗಳ ಬೆಲೆಯನ್ನು ಸರ್ಕಾರ ಏರಿಕೆ ಮಾಡ್ತಾ ಇದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇದೆ.
ಈಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದೆ. ಪ್ರತಿಯೊಂದು ದಿನಸಿ ವಸ್ತುಗಳಲ್ಲಿ ಬೆಲೆಯನ್ನು ಏರಿಕೆ ಕಾಣ್ತಾ ಇದ್ದೀವಿ. ಮೆಟ್ರೋನಲ್ಲಿ ಟಿಕೆಟ್ ದರ ಏರಿಕೆ ಆಗ್ತಾ ಇದೆ, ಪುರುಷರಿಗೆ ಟಿಕೆಟ್ ದರ ಏರಿಕೆ ಆಗ್ತಾ ಇದೆ. ಆದರೆ ನಮಗೆ ಕೊಡ್ತಕ್ಕಂತಹ ಬೆಲೆಗಳನ್ನು ನೀವು ನಮಗೆ ಕೊಡ್ತಕ್ಕಂತಹ ಬೆಲೆಗಳಲ್ಲಿ ಯಾಕೆ ಏರಿಕೆ ಮಾಡ್ತಾ ಇಲ್ಲ? ನಮ್ಮಿಂದನೇ ಬೆಲೆಗಳನ್ನು ಹೆಚ್ಚಳವಾಗಿ ಪಡ್ಕೊಳ್ತಾ ಇದ್ರಿ, ನಮಗೆ ದುಡ್ಡನ್ನು ನೀವು ಕೊಡ್ತಾ ಇಲ್ಲ ಹೆಚ್ಚಾಗಿ. ಸೊ ನಾವು ಬೆಳೆಯೋದಾದ್ರೂ ಹೇಗೆ ಅಂತ ಇಲ್ಲಿ ಕ್ವಶನ್ ಮಾಡ್ತಾ ಇದ್ದಾರೆ. ಆದಷ್ಟು ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ಕೊಂಡು ಅವರಿಗೇನು ಪರಿಹಾರ ಕೊಡಬೇಕಾಗಿದೆ ಆದಷ್ಟು ಬೇಗ ಕೊಡಬೇಕು. ರೈತ ದೇಶದ ಬೆನ್ನೆಲುಬು ಅಂತ ಬಾಯಿ ಮಾತಲೇ ಬೇಡ, ಅದನ್ನು ನಿರೂಪಿಸಿ ನಾವು ತೋರಿಸ್ಬೇಕಾಗಿದೆ. ಆದಷ್ಟು ರಾಜಕಾರಣಿಗಳಿಗೆ ಒಂದು ಮನವಿ, ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಕೊಂಡು ಆದಷ್ಟು ಬೇಗ ಇದಕ್ಕೆ ಪರಿಹಾರ ಎಷ್ಟು ಕೊಡಲಿಕ್ಕಾಗುತ್ತೋ ಅಷ್ಟು ಪರಿಹಾರವನ್ನು ಕೊಟ್ಟು ರೈತರ ಗಮನಕ್ಕೆ ತರಬೇಕಂತ ನಮ್ಮ ಮನವಿ.